ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶಿವನ ಅಕ್ಷಿ ಎಂದೇ ಪರಿಗಣಿಸಲ್ಪಡುವ ರುದ್ರಾಕ್ಷಿಯಲ್ಲಿ ಅನೇಕ ಮುಖದ ರುದ್ರಾಕ್ಷಿಗಳಿವೆ. ಅದರಲ್ಲಿ ಒಂದು ಎಂಟು ಮುಖದ ರುದ್ರಾಕ್ಷಿ. ಗಣೇಶನನ್ನ ಎಂಟು ಮುಖದ ಆಡಳಿತ ದೇವತೆ ಎಂದು ಹೇಳಲಾಗುತ್ತದೆ. ಇದು ಭೈರವನ ಅಥವಾ ಶಿವನ ಆರಾಧನೆಯಲ್ಲೂ ಬಳಸಲ್ಪಡುತ್ತದೆ. ಅಷ್ಟಮುಖದ ರುದ್ರಾಕ್ಷ ಎಂಟು ದಿಕ್ಕುಗಳೊಂದಿಗೆ ಎಂಟು ಸಿದ್ಧಿಗಳನ್ನು ಕೂಡ ನಿಯಂತ್ರಿಸುತ್ತದೆ. ಒತ್ತಡ, ಆತಂಕದಂತಹ ಸಮಸ್ಯೆಗಳನ್ನು ನಿವಾರಿಸಲು ಈ ರುದ್ರಾಕ್ಷಿಯು ಬಹಳ ಸಹಾಯ ಮಾಡುತ್ತದೆ. ಎಂಟು ಮುಖದ ರುದ್ರಾಕ್ಷಿಯು ವಿಘ್ನೇಶ್ವರನನ್ನ ಪ್ರತಿನಿಧಿಸುವುದರಿಂದ ಇದನ್ನು ಧರಿಸಿದವರ ಜೀವನದಲ್ಲಿ ಸರ್ವ ಕಷ್ಟಗಳು, ದುಃಖಗಳು ದೂರವಾಗುವುದು. ಈ ಅಷ್ಟಮುಖಿ ರುದ್ರಾಕ್ಷಿಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಎಂಟು ಮುಖಿ ರುದ್ರಾಕ್ಷಿಯು ಅತ್ಯಂತ ಶಕ್ತಿಯುತ ಮತ್ತು ಪರಿಣಾಮಕಾರಿ ಮಣಿಯಾಗಿದೆ. ಇದು ಎಂಟು ಪರ್ವತಗಳಂತೆ ಪ್ರಬಲವಾಗಿದೆ. ಇದು ಎಲ್ಲ ಅಡೆತಡೆಗಳನ್ನು ನಿವಾರಿಸುವ ಗಣೇಶನ ಸಂಕೇತವಾಗಿದೆ. ಇದನ್ನು ಧರಿಸುವವರು ದುಃಖ ಮತ್ತು ದುಃಖಗಳಂತಹ ಎಲ್ಲ ಸಮಸ್ಯೆಗಳನ್ನು ತೊಡೆದು ಹಾಕುತ್ತಾರೆ. ಎಂಟು ಮುಖಿ ರುದ್ರಾಕ್ಷಿಯನ್ನ ಅಷ್ಟಮುಖಿ ರುದ್ರಾಕ್ಷಿ ಎಂದು ಕರೆಯುತ್ತಾರೆ. ಅಷ್ಟಮುಖಿ ರುದ್ರಾಕ್ಷಿಯು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಮಣಿಯನ್ನು ಧರಿಸುವವರು ಸರಿಯಾದ ಆಚರಣೆಗಳು ಮತ್ತು ಪೂಜೆಯೊಂದಿಗೆ ಧರಿಸಿದರೆ ಈ ಮಣಿ ಕಲ್ಲು ದುಃಖಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಎಂಟು ಮುಖಿ ರುದ್ರಾಕ್ಷಿಯು ಅದರ ಮೇಲ್ಮೈಯಲ್ಲಿ ಎಂಟು ಮುಖಗಳನ್ನು ಹೊಂದಿರುತ್ತದೆ. ಈ ರುದ್ರಾಕ್ಷಿಯನ್ನ ಆಳುವ ದೇವರು ವಿಘ್ನೇಶ್ವರ, ಅಂದರೆ ಎಲ್ಲ ಅಡೆತಡೆಗಳ ನಾಶಕ ಎಂದು ಕರೆಯಲ್ಪಡುವ ಗಣೇಶ. ಆದ್ದರಿಂದ ಈ ರುದ್ರಾಕ್ಷಿಯನ್ನ ಧರಿಸುವವರು ಗಣೇಶನ ಆಶೀರ್ವಾದದಿಂದ ಪ್ರತಿಯೊಂದು ಕಾರ್ಯವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ರುದ್ರಾಕ್ಷದ ಮುಖದ ಪರಿಣಾಮಗಳೆಂದರೆ ಅದು ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಇದರಿಂದ ಧರಿಸುವವರು ಸುಲಭವಾಗಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ ಮತ್ತು ಸಂತೋಷದ ಜೀವನವನ್ನ ನಡೆಸುತ್ತಾರೆ. ಒಳ್ಳೆಯ ಉದ್ಯಮವನ್ನು ಪ್ರಾರಂಭಿಸುವ ಮೊದಲು ಗಣೇಶನನ್ನ ಹೆಚ್ಚು ಪೂಜಿಸಲಾಗುತ್ತದೆ. ಎಂಟು ಮುಖಿ ರುದ್ರಾಕ್ಷಿಯ ಸರಿಯಾದ ಧಾರಣೆಯು ಸಕ್ರಿಯಗೊಳಿಸಲು ಮತ್ತು ನಿಶಕ್ತಿಯ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಪ್ರಯೋಜನಕಾರಿಯಾಗಿದೆ. ಈ ರುದ್ರಾಕ್ಷಿಯು ಬಹಳ ಪ್ರಸಿದ್ಧವಾಗಿದೆ. ಭಗವಾನ್ ಗಣೇಶನ ಹಿರಿಯ ಸಹೋದರ ಮತ್ತು ಭಗವಾನ್ ಶಿವನ ಹಿರಿಯ ಮಗ ಕಾರ್ತಿಕೇಯನಿಗೆ ಸಂಬಂಧಿಸಿದೆ. ಈ ರುದ್ರಾಕ್ಷಿಯು ಭಗವಾನ್ ಕಾರ್ತಿಕೇಯನ ಶಕ್ತಿಯನ್ನ ಮತ್ತು ಮನಸ್ಸಿನ ಸ್ಥಿರತೆಯನ್ನ ಹೆಚ್ಚಿಸುತ್ತದೆ. ಆದ್ದರಿಂದ ಇದನ್ನು ಧರಿಸಿದವರು ಹೆಚ್ಚು ಶಾಂತವಾಗಿ ಮತ್ತು ಸಂಯೋಜನೆಯಿಂದ ಇರಲು ಸಾಧ್ಯವಾಗುತ್ತದೆ.
ಗಂಗಾ ನದಿಯನ್ನ ಬಹಳ ಪವಿತ್ರವೆಂದು, ಗಂಗೆಯಲ್ಲಿ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ತೊಳೆದು ಹೋಗುತ್ತವೆ ಎಂದು ಹೇಳಲಾಗುತ್ತದೆ. ಇದರಂತೆ ಸುಳ್ಳು ಹೇಳಿ ಪಾಪವನ್ನ ಮಾಡಿದವರು ಈ ರುದ್ರಾಕ್ಷಿಯನ್ನ ಧರಿಸಿದರೆ ಪಾಪ ವಿಮೋಚನೆಯಾಗುವುದು. ನಿರ್ದಿಷ್ಟವಾಗಿ ಹೇಳುವುದಾದರೆ, ಸುಳ್ಳು ಹೇಳುವ ಚಾಳಿ ಇರುವವರು, ಕದಿಯುವ ಸ್ವಭಾವ ಇರುವವರು ಇದನ್ನ ಧರಿಸಬೇಕು. ಯಾಕಂದ್ರೆ ಇಂತಹ ದುರ್ಗುಣಗಳನ್ನ ಸ್ವಯಂ ನಿರ್ಮೂಲನೆ ಮಾಡುವಂತಹ ಸಾಮರ್ಥ್ಯ ಈ ಅಷ್ಟಮುಖಿ ರುದ್ರಾಕ್ಷಿಗಿದೆ. ಭೈರವನನ್ನ ಆರಾಧಿಸುವವರು ಈ ಎಂಟು ಮುಖದ ರುದ್ರಾಕ್ಷಿಯನ್ನ ಧರಿಸಲೇಬೇಕು. ಆದರೆ ನೆನಪಿಟ್ಟುಕೊಳ್ಳಿ, ಎಲ್ಲ ವಿಧಿಗಳು ಮತ್ತು ಆಚರಣೆಗಳನ್ನ ಸರಿಯಾಗಿ ಅನುಸರಿಸುವ ಮೂಲಕವೇ ಈ ರುದ್ರಾಕ್ಷಿಯನ್ನ ಧರಿಸಬೇಕು. ಇದರ ಪಾವಿತ್ರ್ಯವನ್ನ ಕಾಪಾಡಿಕೊಂಡರೆ ಮಾತ್ರ ಭೈರವನ ಆಶೀರ್ವಾದವನ್ನ ಪಡೆಯಬಹುದು. ಈ ರುದ್ರಾಕ್ಷಿಯ ಅಧಿಪತಿ ಗಣೇಶನಾಗಿರುವುದರಿಂದ ಇದನ್ನ ಧರಿಸುವ ವ್ಯಕ್ತಿಯ ಜೀವನದಲ್ಲಿ ಜ್ಞಾನ, ಬುದ್ಧಿವಂತಿಕೆ, ಸಂಪತ್ತು, ಸಮೃದ್ಧಿ ಮತ್ತು ವೃತ್ತಿಪರ ಜೀವನದಲ್ಲಿ ಉತ್ತಮ ಆದಾಯವನ್ನ ಗಳಿಸಬಹುದು. ರಾಹು ಎಂಟು ಮುಖದ ರುದ್ರಾಕ್ಷಿಯನ್ನಾಳುವ ಗ್ರಹವಾಗಿದೆ. ಹಾಗಾಗಿಯೇ ಕುಂಡಲಿಯಲ್ಲಿ ರಾಹುವಿನಿಂದ ದೋಷಗಳುಂಟಾಗಿದ್ದರೆ ಎಂಟು ಮುಖದ ರುದ್ರಾಕ್ಷಿಯನ್ನ ಧರಿಸಲು ಹೇಳುತ್ತಾರೆ. ಈ ರುದ್ರಾಕ್ಷಿಯ ಧಾರಣೆಯ ನಂತರ ವ್ಯಕ್ತಿಯಲ್ಲಿ ಅಸೂಯೆ, ದುರುದ್ದೇಶ ಭಾವನೆಯು ಕೊನೆಗೊಳ್ಳುತ್ತದೆ. ವ್ಯಕ್ತಿಯ ಮನಸ್ಸಿನಲ್ಲಿ ಸಾತ್ವಿಕ ಮತ್ತು ಸಕಾರಾತ್ಮಕ ಆಲೋಚನೆಗಳಿಗೆ ಕಾರಣವಾಗುತ್ತದೆ. ಈ ರುದ್ರಾಕ್ಷಿಯನ್ನ ಧರಿಸುವವರು ಯಾವುದೇ ಮಾಟ ಮಂತ್ರದ ಭಯವಿಲ್ಲದೆ ಮುಕ್ತವಾಗಿ ಜೀವನ ನಡೆಸಬಹುದು. ಎಂಟು ಮುಖದ ರುದ್ರಾಕ್ಷಿ ಅನೈತಿಕ ಹಾಗೂ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ. ನಿರ್ದಿಷ್ಟವಾಗಿ ಕೆಲವರ ಕುಂಡಲಿಯಲ್ಲಿ ಚಂದ್ರ ಅಥವಾ ಸೂರ್ಯ ರಾಹು ಕೇತುವು ಸ್ಥಿತನಾಗಿರುವ ಸ್ಥಾನದಲ್ಲಿ ಸಂಯೋಜನೆ ಹೊಂದಿದಾಗ ಅಲ್ಲಿ ಗ್ರಹಣ ಯೋಗ ರೂಪುಗೊಳ್ಳುತ್ತದೆ. ಯಾರ ಕುಂಡಲಿಯಲ್ಲಿ ಸೂರ್ಯಗ್ರಹಣ ಯೋಗವಿರುತ್ತದೆಯೋ ಅವರು ಭಾನುವಾರದಂದು ಕೆಂಪು ದಾರದಲ್ಲಿ ಒಂದು, ಎಂಟು ಅಥವಾ ಒಂಬತ್ತು ಮುಖದ ರುದ್ರಾಕ್ಷವನ್ನ ಧರಿಸಬಹುದು. ಗ್ರಹಣ ಯೋಗ ಚಂದ್ರನಿಂದ ರೂಪುಗೊಂಡಿದ್ದರೆ ಸೋಮವಾರದಂದು ಎರಡು ಮುಖ, ಎಂಟು ಮುಖ ಅಥವಾ ಒಂಬತ್ತು ಮುಖದ ರುದ್ರಾಕ್ಷವನ್ನ ಬಿಳಿ ದಾರದಲ್ಲಿ ಧರಿಸಬೇಕು. ಎಂಟು ಮುಖದ ರುದ್ರಾಕ್ಷಿ ಮಾಲೆಯನ್ನ ಸೋಮವಾರದಂದು ಧರಿಸಬೇಕು. ಅದು ಶುಕ್ಲ ಪಕ್ಷದ ಮೊದಲ ಸೋಮವಾರವಾಗಿರಬೇಕು. ಮೊದಲು ಓಂ ನಮಃ ಶಿವಾಯ ಎಂಬ ಶಿವ ಪಂಚಾಕ್ಷರಿ ಮಂತ್ರವನ್ನ ಪಠಿಸಿ ನಂತರ ಶುದ್ಧೀಕರಣಕ್ಕಾಗಿ ಶ್ರೀಗಂಧ, ಬಿಲ್ವಪತ್ರೆ ಮತ್ತು ಕೆಂಪು ಹೂಗಳನ್ನು ಅರ್ಪಿಸಿ, ಅಲ್ಲದೆ ಅಗರಬತ್ತಿ ಹಾಗೂ ದೀಪದಿಂದ ಪೂಜೆಯನ್ನ ಸಲ್ಲಿಸಿ. ರುದ್ರಾಕ್ಷಿಯನ್ನ ಶಿವಲಿಂಗಕ್ಕೆ ಮುಟ್ಟುವಂತೆ ಮಾಡಿ ಮಂತ್ರಗಳನ್ನ ಪಠಿಸುವಾಗ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ರುದ್ರಾಕ್ಷಿಯನ್ನ ಧರಿಸಿ.
ಇದು ಗುಪ್ತ ಕಾಯಿಲೆಗಳನ್ನು ಗುಣಪಡಿಸಲು ಸಹಾಯಕವಾಗಿದೆ. ದುಷ್ಟಶಕ್ತಿಗಳು, ದುಸ್ವಪ್ನಗಳು, ಚರ್ಮ ರೋಗಗಳು, ಶ್ವಾಸಕೋಶ, ಪಾದಗಳು, ಚರ್ಮ ಮತ್ತು ಹೈಡ್ರೋಸಿಯಾಲ್ ರೋಗಗಳ ವಿರುದ್ಧ ರಕ್ಷಾ ಕವಚವನ್ನು ಒದಗಿಸುತ್ತದೆ. ಪುನರಾವರ್ತಿತ ವೈಫಲ್ಯಗಳಿಂದಾಗಿ ಮಾನಸಿಕ ಒತ್ತಡ ಮತ್ತು ಆತಂಕದಿಂದ ಇರುವವರನ್ನ ಇದು ರಕ್ಷಿಸುತ್ತದೆ. ಜಾತಕದಲ್ಲಿ ಸರ್ಪದೋಷ ಇರುವ ವ್ಯಕ್ತಿಗಳಿಗೆ ಈ ರುದ್ರಾಕ್ಷವು ತುಂಬ ಒಳ್ಳೆಯದು. ಎಂಟು ಮುಖಿ ರುದ್ರಾಕ್ಷಿಯನ್ನ ಅತೀಂದ್ರಿಯದಲ್ಲಿ ಆಸಕ್ತಿ ಹೊಂದಿರುವ ಜನರು ವ್ಯಾಪಕವಾಗಿ ಬಳಸುತ್ತಾರೆ. ಇಚ್ಛಾ ಶಕ್ತಿಯನ್ನ ಹೆಚ್ಚಿಸಲು ಅಷ್ಟಮುಖಿ ರುದ್ರಾಕ್ಷವನ್ನ ಧರಿಸುವಂತೆ ಸೂಚಿಸಲಾಗುತ್ತದೆ. ಉದ್ಯಮದಲ್ಲಿ ತೊಡಗಿರುವ ಅನೇಕ ವ್ಯಾಪಾರ ವೃತ್ತಿಪರರು ಮತ್ತು ಹೆಚ್ಚು ಶ್ರೀಮಂತ ವ್ಯಕ್ತಿಗಳು ಈ ರುದ್ರಾಕ್ಷಿ ಮಣಿಯನ್ನ ಧರಿಸುತ್ತಾರೆ. ಈ ರುದ್ರಾಕ್ಷದ ಸಕಾರಾತ್ಮಕ ಪ್ರಯೋಜನಗಳನ್ನು ಸಂಗ್ರಹಿಸಲು ಸಮಾನ ಗೌರವವನ್ನು ನೀಡುವುದು ಮುಖ್ಯವಾಗಿದೆ. ಎಂಟು ಮುಖಿ ರುದ್ರಾಕ್ಷಿಯ ದೈನಂದಿನ ಧಾರಣವು ರಕ್ತ ಪರಿಚಲನೆ ಮತ್ತು ಮಸ್ಕ್ಯುಲೋಸ್ಕೆಲಿಟನ್ ವ್ಯವಸ್ಥೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಈ ರುದ್ರಾಕ್ಷವು ದೈವಿಕ ಮಣಿಯಾಗಿದೆ ಮತ್ತು ಇದನ್ನು ಧರಿಸಿರುವವರಿಗೆ ಎಲ್ಲ ರೀತಿಯ ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈಹಿಕ ಪ್ರಯೋಜನಗಳನ್ನು ನೀಡುತ್ತದೆ. ರುದ್ರಾಕ್ಷದಿಂದ ಸಂಪೂರ್ಣ ಪ್ರಯೋಜನಗಳನ್ನು ಪಡೆಯಲು ಅದನ್ನು ಪ್ರಾಣ ಪ್ರತಿಷ್ಠಾ ಎಂಬ ಕಾರ್ಯದ ಮೂಲಕ ಮೊದಲ ಬಾರಿಗೆ ಬಳಸುವ ಮೊದಲು ಅದನ್ನು ಪವಿತ್ರಗೊಳಿಸಬೇಕು ಮತ್ತು ಶಕ್ತಿ ನೀಡಬೇಕು. ಕಣ್ಣಿನ ಪೊರೆ, ಹೈಡ್ರೋಸಿಲ್ ಮತ್ತು ಉಸಿರಾಟದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಈ ರುದ್ರಾಕ್ಷವು ಅತ್ಯಂತ ಅನುಕೂಲಕರವಾಗಿದೆ. ಎಂಟು ಮುಖಿ ರುದ್ರಾಕ್ಷ ಮಣಿಯನ್ನು ಖರೀದಿಸಿದ ನಂತರ ಅದನ್ನು ಶುದ್ಧವಾದ ನೀರಿನಿಂದ ತೊಳೆಯಿರಿ ಮತ್ತು ಅದನ್ನು ಧರಿಸುವ ಮೊದಲು ಒಂದು ದಿನ ಹಸುವಿನ ಹಾಲಿನಲ್ಲಿ ಅದ್ದಿ. ಪ್ರತಿದಿನ ಅದನ್ನು ಪೂಜಿಸಿ. ಯಾವಾಗಲೂ ಅದರ ಮೇಲೆ ನಂಬಿಕೆ ಇಡಿ. ಅದನ್ನು ಯಾರಿಗೂ ತೋರಿಸಬೇಡಿ. ಮುರಿದ ಮಣಿಯನ್ನು ಧರಿಸಬೇಡಿ. ಮಣಿಯನ್ನು ಯಾರಿಗೂ ಕೊಡಬೇಡಿ. ಅದನ್ನು ಧರಿಸಿದ ನಂತರ ರಾಸಾಯನಿಕ ಸೋಪನ್ನು ಬಳಸಬೇಡಿ. ಮಾಂಸಾಹಾರವನ್ನು ಧರಿಸಿದ ನಂತರ ತಿನ್ನಬೇಡಿ. ರುದ್ರಾಕ್ಷಿಯನ್ನು ಧರಿಸಿದ ನಂತರ ಮದ್ಯಪಾನ ಮಾಡಬೇಡಿ. ಅಂತ್ಯಕ್ರಿಯೆಯ ಸೇವೆಗೆ ಹೋಗುವ ಮೊದಲು ಅದನ್ನು ತೆಗೆದಿಡಿ. ಮಲಗುವ ಮೊದಲು ಅದನ್ನು ತೆಗೆದು ದೇವರನ್ನ ಪೂಜಿಸುವ ಸ್ಥಳದಲ್ಲಿ ಇರಿಸಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಷ್ಟಮುಖಿ ರುದ್ರಾಕ್ಷಿಯ ಮಾಹಿತಿ ಹಾಗೂ ಪ್ರಯೋಜನಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.